ನಮಸ್ಕಾರ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬೆಸ್ಸ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ.
ಗುರುಗಳೇ, ಮಾರ್ಚಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಧನುಸ್ಸು ರಾಶಿಯ ಭವಿಷ್ಯ ಹೇಗಿದೆ, ದಯವಿಟ್ಟು ತಿಳಿಸ್ಕೊಡಿ.
ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಧನಸ್ಸು ರಾಶಿಯವರಿಗೆ ಇಪ್ಪತ್ತ್ನಾಲ್ಕರಲ್ಲಿ ಧನುಸ್ಸು ರಾಶಿಯವರಿಗೆ ಗ್ರಹಗಳ ಒಂದು ಸಂಚಾರವನ್ನು ನೋಡೋದಾದರೆ ಮೂರು ಮತ್ತು ನಾಲ್ಕರಲ್ಲಿ ರವಿಗ್ರಹದ ಸಂಚಾರ ಅಂತ ಹೇಳ್ತೀವಿ. ಮೂರರಲ್ಲಿ ಸಂಚಾರ ಮಾಡುವಾಗ ಶುಭ ಫಲಗಳು ಅಂದರೆ ಹದಿನೈದನೇ ತಾರೀಕಿನವರೆಗೂ ಸ್ಥಾನಮಾನಾದಿಗಳು ಪ್ರಾಪ್ತಿ, ಗೃಹಲಾಭ, ಧನಲಾಭ, ಅಲಂಕಾರ ಪ್ರಾಪ್ತಿ, ಅಭ್ಯುದಯ ಈ ರೀತಿಯಾದಂಥ ಶುಭ ಫಲಗಳನ್ನೇ ನಾವು ನಿರೀಕ್ಷಣೆ ಮಾಡ್ತೇವೆ. ಆದರೆ ಹದಿನೈದರ ನಂತರ ನಾಲ್ಕರಲ್ಲಿ ಸಂಚಾರ ಮಾಡೋದ್ರಿಂದ ಸ್ವಲ್ಪ ಮನಃಕ್ಲೇಶ ಮತ್ತು ಅನಾರೋಗ್ಯಕ್ಕೆ ಒಳಪಡುವಂಥ ಒಂದು ಸಂದರ್ಭಗಳು ಒದಗಿ ಬರುತ್ತೆ. ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಹಾಗೆ ಎರಡರಲ್ಲಿ ಕುಜ ಅಂತ ಹೇಳ್ತೀವಿ. ಎರಡರಲ್ಲಿ ಕುಜ ಇದ್ದಾಗ ಅಂದರೆ ಹದಿನಾರನೇ ತಾರೀಕಿನವರೆಗೂ ಧನಹಾನಿ, ನಿಷ್ಠೂರ ಮಾತಿನಿಂದ ಜಗಳ. ಆದ್ದರಿಂದ ನಿಮ್ಮ ಮಾತುಕತೆಯಲ್ಲಿ ಸ್ವಲ್ಪ ಎಚ್ಚರಿಕೆ ಇದ್ದರೆ ಭಾಳ ಒಳಿತು. ಆದರೆ ಹದಿನಾರನೇ ತಾರೀಕಿನ ನಂತರ ಮೂರನೇ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಕುಜನಿಂದ ನೀವು ಶುಭ ಫಲಗಳನ್ನೇ ನೀವು ನಿರೀಕ್ಷಣೆ ಮಾಡಬಹುದು. ಸ್ಥಾನ ಲಾಭ, ಸಫಲತೆ, ಧನಪ್ರಾಪ್ತಿ, ಭೂಮಿ ಲಾಭ, ಕೃಷಿ ಕಾರ್ಯಗಳಲ್ಲಿ ವೃದ್ಧಿ ಈ ರೀತಿಯಾದಂಥ ಅನೇಕ ಶುಭ ಕಾರ್ಯಗಳು ನಡೆಯುತ್ತೆ. ಹಾಗೆ ಬುಧಗ್ರಹವು ಮೂರರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಧನಭಯ ಮತ್ತು ಶತ್ರು ಭಯಗಳು ಉಂಟಾಗುತ್ತೆ. ಅಂದರೆ ನಿಮಗೆ ಯಾರಾದರೂ ಶತ್ರುಗಳಿದ್ದ ಪಕ್ಷದಲ್ಲಿ ಅವರ ಕಡೆಯಿಂದ ಅನಾನುಕೂಲಗಳು ಉಂಟಾಗ್ಬೋದು. ಎಚ್ಚರಿಕೆಯಿಂದ ಇರಿ ಏಳನೇ ತಾರೀಕಿನವರೆಗೂ. ಆದರೆ ಏಳರ ನಂತರ ಅನುಕೂಲಗಳಿದ್ದಾವೆ, ಕುಟುಂಬಾಭಿವೃದ್ಧಿ, ಧನಲಾಭ ಈ ರೀತಿ ಬುಧನಿಂದ ಮಿಶ್ರ ಫಲಗಳನ್ನು ನಾವು ನೋಡ್ತೇವೆ. ಹಾಗೆ ಶುಕ್ರಗ್ರಹವು ಎರಡು ಮತ್ತು ಮೂರರಲ್ಲಿ ಸಂಚಾರ ಮಾಡೋದ್ರಿಂದ ಎರಡೂ ಉತ್ತಮವಾದಂತಹ ಸ್ಥಾನನೇ ಆಗಿರೋದ್ರಿಂದ ಅರ್ಥಲಾಭ, ಸಂತಾನ ಸುಖ, ವಾಹನ ಲಾಭ ಎಲ್ಲವೂ ಈ ಒಂದು ಮಾರ್ಚ್ ತಿಂಗಳಲ್ಲಿ ಇವರಿಗೆ ಲಭ್ಯ ಆಗುತ್ತೆ ಶುಕ್ರನಿಂದ. ಹಾಗೆ ಐದರಲ್ಲಿ ಗುರು ಸಂಚಾರ ಅಂದರೆ ಧನುರಾಶಿನವರಿಗೆ ಐದರಲ್ಲಿ ಗುರು ಇರೋದ್ರಿಂದ ಅಲ್ಲ ರಾಶ್ಯಾಧಿಪತಿಯಾಗಿ ಗುರುಬಲವೂ ಸಹ ಇದೆ. ಆದ್ದರಿಂದ ಸಂತಾನ ಸುಖ, ವಿವಾಹ ಕಾರ್ಯಗಳು ನೆರವೇರುವಂಥದ್ದು, ಹಾಗೆ ಧನಪ್ರಾಪ್ತಿ, ದಾಸಜನ ಸುಖ ಅಂದರೆ ನೀವು ಕೆಲವೊಂದು ಸನ್ಯಾಸಿ ವರ್ಗದವರೊಂದಿಗೆ ಅಥವಾ ದೇವಸ್ಥಾನಗಳಿಗೆ ಹೋಗುವಂಥದ್ದು, ಅಲ್ಲಿ ಅನ್ನದಾನ ನಡೆಸುವಂಥದ್ದು ಅಥವಾ ಅಲ್ಲಿ ಹಿರಿಯರೊಡನೆ ಭೇಟಿ ಆಗುವಂಥ ಸಂದರ್ಭಗಳು ಕೂಡಿ ಬರುತ್ತೆ. ಮೂರರಲ್ಲಿ ಶನಿ ಅಂದರೆ ಶನಿ ಬಲ ಇದೆ, ಮೂರರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸಾಕಷ್ಟು ಅನುಕೂಲಗಳು, ಬಹುಧನ ಲಾಭ, ಹಾಗೆ ಪರಿವಾರದವರೊಂದಿಗೆ ಸುಖ, ಅಂದರೆ ನಿಮ್ಮ ಕುಟುಂಬ ವರ್ಗದವರೊಂದಿಗೆ ಸುಖವನ್ನು ಅನುಭವಿಸುವಂತಹ ಕಾಲ ಇದಾಗಿರುತ್ತೆ. ರೋಗ ನಿವೃತ್ತಿ ಸಹ ಉಂಟಾಗುತ್ತೆ ಅಂತೇಳಿ. ಹಾಗೆ ನಾಲ್ಕರಲ್ಲಿ ರಾಹು ಶೋಕಗಳನ್ನು ಕೊಡ್ತಾನೆ. ಅದರಲ್ಲೂ ಕುಟುಂಬದಲ್ಲಿ ಕೆಲವೊಂದು ಶೋಕಗಳು ಉಂಟಾಗ್ಬೋದು, ಎಚ್ಚರಿಕೆಯಿಂದ ಇರಿ. ಹತ್ತರಲ್ಲಿ ಕೇತು ಸಂಚಾರ, ಉದ್ಯೋಗದ ವಿಷಯಗಳಲ್ಲಿ ಸ್ವಲ್ಪ ಕಿರಿಕಿರಿಗಳು ಉಂಟಾಗುತ್ತೆ, ಎಚ್ಚರಿಕೆಯಿಂದ ಇರೋದು ಒಳಿತು ಧನುರಾಶಿಯವರು.
ಈ ತಿಂಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಬುಧ ಮತ್ತು ಗುರುಗ್ರಹಗಳ ಶುಭವಾಗಿರಬೇಕು ಅಂತ ಹೇಳ್ತೀವಿ. ಗುರುಬಲ ಇದೆ, ಬುಧನೂ ಸ್ವಲ್ಪ ಸಪೋರ್ಟಿವ್ ಆಗಿರೋದ್ರಿಂದ ಏಳನೇ ತಾರೀಕಿನ ನಂತರ ಇವರ ಪ್ರಯತ್ನಗಳಲ್ಲಿ ಯಶಸ್ಸನ್ನು ಪಡೀತಾರೆ. ವಿದ್ಯಾರ್ಥಿಗಳಿಗೆ ಉತ್ತಮವಾದಂಥ ಸಮಯ.
ಈ ರಾಶಿಗೆ ಸಂಬಂಧಿಸಿದ ಎಲ್ಲ ನಕ್ಷತ್ರಗಳಿಗೂ ಒಂದೇ ರೀತಿ ಫಲ ಇರುತ್ತಾ ಅಥವಾ ಬೇರೆ ಬೇರೆ ರೀತಿ ಫಲ ಇರುತ್ತಾ? ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಧನುರ್ರಾಶಿನಲ್ಲಿ ಮೂಲ, ಪೂರ್ವಾಷಾಢ, ಉತ್ತರಾಷಾಢ ಈ ಮೂರು ನಕ್ಷತ್ರಗಳು ಬರುತ್ತೆ. ಸಾಮಾನ್ಯವಾಗಿ ಜನ್ಮ ನಕ್ಷತ್ರ, ಜನ್ಮ ಸಮಯ, ಜನ್ಮ ದಿನಾಂಕಗಳ ಆಧಾರದ ಮೇಲೆ ಅವರವರಿಗೆ ನಡೀತಾ ಇರ್ತಕ್ಕಂಥ ಪ್ರಸ್ತುತ ದಶಾಭುಕ್ತಿಗಳು ಯಾವ್ದು ನಡೀತಾ ಇದೆ ಅನ್ನೋದ್ರ ಮೇಲೆ ನಾವು ಫಲ ನಿಷ್ಕರ್ಷೆ ಮಾಡ್ತೇವೆ. ಆದ್ದರಿಂದ ಜನ್ಮ ನಕ್ಷತ್ರಗಳು ಸಹ ಸಾಕಷ್ಟು ಪರಿಣಾಮವನ್ನು ಬೀರುತ್ತೆ. ಉದಾಹರಣೆಗೆ ನೋಡೋದಾದರೆ ಗುರುಗ್ರಹದ ಒಂದು ಏನು ನಾವು ಫಲಾಫಲಗಳನ್ನು ನೋಡ್ತಾ ಇದ್ವಿ, ಐದರಲ್ಲಿ ಸಾಕಷ್ಟು ಅನುಕೂಲಗಳು ಲಭ್ಯ ಆಗುತ್ತೆ ಅಂಥೇಳಿ. ಆದರೂ ಸಹ ಉತ್ತರಾಷಾಢ ನಕ್ಷತ್ರದವರಿಗೆ ಅನರ್ಥ ಅಂತ ಇದೆ. ಅಂದರೆ ಅವರ ಒಂದು ಕೆಲಸ ಕಾರ್ಯಗಳಲ್ಲಿ ಕೆಲವು ತೊಡಕುಗಳು ಉಂಟಾಗುತ್ತೆ ಅಂಥೇಳಿ. ಆದ್ದರಿಂದ ಈ ಒಂದು ನಕ್ಷತ್ರಗಳ ಆಧಾರದಿಂದಲೂ ಸಹ ಫಲಗಳಲ್ಲಿ ಸಾಕಷ್ಟು ವ್ಯತ್ಯಾಸಗಳು ಕಂಡುಬರುತ್ತೆ.
ಈ ರಾಶಿಗೆ ಸಂಬಂಧಿಸಿದವರ ವಿವಾಹದ ಯೋಗಾಯೋಗಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಇವರಿಗೆ ಗುರುಬಲ, ಶನಿಬಲ ಜೊತೆಗೆ ಶುಕ್ರನ ಬಲವೂ ಸಹ ಇರೋದ್ರಿಂದ ಅತ್ಯುತ್ತಮವಾದಂಥ ಕಾಲ ವಿವಾಹಾಪೇಕ್ಷಿತರಿಗೆ. ಅಂದರೆ ಯಾರಿಗೆಲ್ಲ ವಿವಾಹ ಆಗಬೇಕು ಅಂತಿದ್ದಾರೆ ಈ ತಿಂಗಳು ಪ್ರಯತ್ನ ಮಾಡಿ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು. ಅತ್ಯುತ್ತಮವಾದಂಥ ತಿಂಗಳು ಈ ವಿವಾಹ ಮಾಡಿಕೊಳ್ಳುವಂಥವ್ರಿಗೆ.
ಈ ರಾಶಿಯವರ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ಈ ತಿಂಗಳಲ್ಲಿ ಹೇಗಿರುತ್ತೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಗುರು ಶನಿ ಬಲ ಎರಡೂ ಇರೋದ್ರಿಂದ ಉದ್ಯೋಗ ವ್ಯವಹಾರಗಳು ಉತ್ತಮವಾಗಿ ನಡೆಯುತ್ತೆ. ಉದ್ಯೋಗದಲ್ಲಿ ಬಡ್ತಿ, ಹಾಗೆ ಉದ್ಯೋಗದಲ್ಲಿ ಬದಲಾವಣೆ ಮಾಡಬೇಕು ಅಂದಿದ್ರೂ ಮಾಡೋದಕ್ಕೆ ಅವಕಾಶಗಳಿದ್ದಾವೆ. ಹಾಗೆ ಯಾರಿಗೆಲ್ಲ ಉದ್ಯೋಗಗಳು ದೊರಕಿಲ್ಲ ಈ ತಿಂಗಳಲ್ಲಿ ಅವರಿಗೆ ಉತ್ತಮವಾದಂಥ ಉದ್ಯೋಗಗಳು ಬರುವಂತಹ ಎಲ್ಲ ರೀತಿಯಾದಂಥ ಸೂಚನೆಗಳು ಇದೆ. ಅತ್ಯುತ್ತಮವಾದಂಥ ಮಾಸ ಅಂತಲೇ ಹೇಳ್ಬೋದು.
ಈ ರಾಶಿಯವರ ಕೋರ್ಟು ಕಚೇರಿ ಕೇಸ್ಗಳ ಬಗ್ಗೆ ಏನಾದರೂ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ತಾರೀಕು ಹದಿನೈದರ ನಂತರ ಕುಜನು ಉತ್ತಮ ಸ್ಥಾನದಲ್ಲಿ ಬರೋದ್ರಿಂದ ಭೂಮಿಗೆ ಸಂಬಂಧಿಸಿದಂಥ ವ್ಯವಹಾರಗಳಿರ್ಬೋದು ಅಥವಾ ಯಾವುದೇ ವ್ಯಾಜ್ಯಗಳಿದ್ದರೆ ಇವರ ಪರವಾಗಿ ಬರುತ್ತೆ. ಕೋರ್ಟ್ನಲ್ಲಿ ಬರ್ತಕ್ಕಂಥ ಒಂದು ಜಡ್ಜ್ಮೆಂಟ್ ಏನಿದೆ ಅದರಿಂದ ಮಾರ್ಚ್ ಹದಿನೈದರ ನಂತರ ಶುಭದಾಯಕವಾಗಿದೆ.
ಈ ರಾಶಿಯವರ ಶುಭ ದಿನ ಅಶುಭ ದಿನಗಳ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ ದಯವಿಟ್ಟು.
ನೋಡಿ, ಧನಸ್ಸು ರಾಶಿಯ ಮೂಲ ನಕ್ಷತ್ರದವರಿಗೆ ಒಂದು ಆರು ಇಪ್ಪತ್ತೆಂಟು ಶುಭದಾಯಕವಾಗಿರುತ್ತೆ. ಹಾಗೆ ಪೂರ್ವಾಷಾಢ ನಕ್ಷತ್ರದವರಿಗೆ ಇಪ್ಪತ್ತೇಳನೇ ದಿನಾಂಕ, ಹಾಗೆ ಉತ್ತರಾಷಾಢ ನಕ್ಷತ್ರದವರಿಗೆ ಒಂದು ಆರು ಇಪ್ಪತ್ತೆಂಟನೇ ದಿನಾಂಕಗಳು ಶುಭದಾಯಕವಾಗಿದ್ದರೆ, ಅಶುಭ ದಿನಗಳು ಅಂದರೆ ಚಂದ್ರಾಷ್ಟಮದ ದಿನಗಳು ಅಂತೀವಿ. ಈ ತಿಂಗಳ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ದಿನಾಂಕಗಳು ಅಶುಭ ದಿನಗಳಾಗಿರೋದ್ರಿಂದ ಇದನ್ನು ವರ್ಜಿಸುವುದು ಒಳ್ಳೆಯದು.
ಈ ತಿಂಗಳಲ್ಲಿ ಈ ರಾಶಿಯವರು ಮಾಡಿಕೊಳ್ಬೇಕಾದಂತಹ ಪರಿಹಾರದ ಕ್ರಮಗಳೇನು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಈ ರಾಶಿಯವರಿಗೆ ರಾಹುಕೇತುಗಳಿಂದ ಅಷ್ಟು ಶುಭ ಫಲ ಸಿಗ್ತಾ ಇಲ್ಲ. ಆದ್ದರಿಂದ ಒಂದು ನಾಗಪೂಜೆ, ಒಂದು ಮಂಗಳವಾರ ಅಥವಾ ಶನಿವಾರ ಯಾವುದಾದ್ರೂ ನಾಗದ ನಾಗರ ಕಲ್ಲಿಗೆ, ಅಂದರೆ ದೇವಸ್ಥಾನದಲ್ಲಿರ್ತಕ್ಕಂತಹ ನಾಗರ ಕಲ್ಲಿಗೆ ಮಾಡ್ಕೊಳ್ಳೋದ್ರಿಂದ ಹೆಚ್ಚಿನ ಅನುಕೂಲ ಪ್ರಾಪ್ತಿಯಾಗುತ್ತೆ. ಹಾಗೆ ಗುರುವಿನ ಮಂತ್ರ ಓಂ ಬೃಂ ಬೃಹಸ್ಪತಿಯೇ ನಮಃ, ಇದನ್ನು ಪ್ರತಿದಿನ ನೂರ ಎಂಟು ಬಾರಿ ಜಪ ಮಾಡಿ ಹೆಚ್ಚಿನ ಅನುಕೂಲವನ್ನು ಪಡೆದುಕೊಳ್ಬೋದು.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಒಟ್ಟಾರೆ ಎಷ್ಟು ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿ ಕೇಳ್ಬೋದಾ ಗುರುಗಳೇ?
ನೋಡಿ, ಶೇಕಡ ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟು ಶುಭದಾಯಕವಾಗಿದೆ. ಯಾಕಂದರೆ ಗುರುಬಲ ಶನಿಬಲ ಎರಡೂ ಇದೆ.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸಿ ಗುರುಗಳೇ.
ನೋಡಿ, ಮಾರ್ಚ್ ತಿಂಗಳಿನಲ್ಲಿ ಎಂಟನೇ ತಾರೀಕು ಮಹಾಶಿವರಾತ್ರಿ ಇದ್ದು, ಹತ್ತರಂದು ಭಾನುವಾರ ಅಮಾವಾಸ್ಯೆ ಇದೆ. ಇಪ್ಪತ್ತೈದು ಸೋಮವಾರ ಹುಣ್ಣಿಮೆ ಇದ್ದು, ಆ ಹುಣ್ಣಿಮೆ ಹೋಳಿ ಹುಣ್ಣಿಮೆ ಅಂತ ಕರೀತೇವೆ. ಅಂದರೆ ಕಾಮನ ಹಬ್ಬ ಆಚರಿಸುವಂಥ ದಿನ. ಇದು ಮಾರ್ಚ್ ತಿಂಗಳ ವಿಶೇಷವಾಗಿರುತ್ತೆ.
ನಮಸ್ಕಾರ ಸರ್.
ನಮಸ್ಕಾರ.